ವಿದ್ಯಾರ್ಥಿಗಳೇ, ಎಂಟನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ ಹನ್ನೆರಡು ಅಪವರ್ತಿಸುವಿಕೆ ಅನ್ನೋ ಪಾಠದ ಅಭ್ಯಾಸ ಹನ್ನೆರಡು ಪಾಯಿಂಟ್ ಎರಡರ ಪ್ರಶ್ನೆ ಎರಡರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಎರಡನೇ ಲೆಕ್ಕ, ಅದರಲ್ಲಿ ಒಂದನೇದು ನಾಲ್ಕು ಪಿ ಸ್ಕ್ವೇರ್ ಮೈನಸ್ ಒಂಬತ್ತು ಕ್ಯೂ ಸ್ಕ್ವೇರ್ ಅಂತ ಇದೆ. ಈಗ ನಾಲ್ಕು ಪಿ ಸ್ಕ್ವೇರ್ನ ಹೆಂಗೆ ಬರ್ಕೋಬೋದು ಅಂದರೆ ಎರಡು ಪಿ ಹೋಲ್ ಸ್ಕ್ವೇರ್ ಅಂತ ಬರ್ಕೋಬೋದು ನಾವು. ಅದೇ ರೀತಿ ಒಂಬತ್ತು ಕ್ಯೂ ಸ್ಕ್ವೇರನ್ನು ನಾವು ಮೂರು ಕ್ಯೂ ಹೋಲ್ ಸ್ಕ್ವೇರ್ ಅಂತ ಬರ್ಕೋಬೋದು. ಆಗ ಇದೇನಿದೆ, ಇದು ಒಂದು ಸೂತ್ರಕ್ಕೆ ಏನು ಸಂಬಂಧಪಡುತ್ತೆ, ಯಾವುದು? A square minus B square is equal to A plus B into A minus B ಆಗತ್ತೆ. ಸೊ ಇಲ್ಲಿ ಎ ಜಾಗದಲ್ಲಿ ಏನಿದೆ, ಎ ಜಾಗದಲ್ಲಿ ಎರಡು ಪಿ ಇದೆ, ಬಿ ಜಾಗದಲ್ಲಿ ಮೂರು ಕ್ಯೂ ಇದೆ. ಸೊ ಆಗ ನಾಲ್ಕು ಪಿ ಸ್ಕ್ವೇರ್ ಮೈನಸ್ ಒಂಬತ್ತು Q square is equal to A, A ಅಂತಂದ್ರೇನು ಎರಡು ಪಿ ಪ್ಲಸ್ ಬಿ ಅಂತಂದ್ರೇನು ಮೂರು ಕ್ಯೂ ಇಂಟು ಎ ಅಂತಂದ್ರೇನು ಎರಡು ಪಿ ಮೈನಸ್ ಬಿ ಅಂತಂದ್ರೇನು ಮೂರು ಕ್ಯೂ. ಇದರ ಉತ್ತರ ಆಗಿದೆ. ಈಗ ಎರಡನೇ ಲೆಕ್ಕ ಅರವತ್ತ್ಮೂರು ಎ ಸ್ಕ್ವೇರ್ ಮೈನಸ್ ಅನ್ ನೂರ ಹನ್ನೆರಡು ಬಿ ಸ್ಕ್ವೇರ್ ಅಂತ ಇದೆ. ಈ ಅರವತ್ತ್ಮೂರು ಮತ್ತು ನೂರ ಹನ್ನೆರಡು ಏನು ಮಾಡಬೇಕು, ಯಾವುದೋ ಒಂದು ಕಾಮನ್ ಅಂಶ ಬರುತ್ತೆ. ಅಂದರೆ ಅರವತ್ತ್ಮೂರು ಮತ್ತು ನೂರ ಹನ್ನೆರಡರ ಮಾಸಾಹವನ್ನು ನಾವು ಕಂಡುಹಿಡ್ಕೋಬೇಕು. ಅದರ ಮಾಸಾಹ ಕಂಡುಹಿಡ್ಕೊಳೋದು ಹೇಗೆ ಅಂತಂದರೆ ಭಾಗಾಕಾರ ವಿಧಾನದಿಂದ ನಾವು ಕಂಡುಹಿಡ್ಕೊಳ್ಳೋಣ. ಹೇಗೆ ಅಂತಂದರೆ ಅರವತ್ತ್ಮೂರು ಒಂದು ಕಡೆ ಬರ್ಕೊಳ್ತೀನಿ, ನೂರ ಹನ್ನೆರಡು ಇನ್ನೊಂದು ಕಡೆ ಬರ್ಕೊಳ್ತೀನಿ. ಬರ್ಕೊಂಬಿಟ್ಟು ನಾವೇನು ಮಾಡೋಣ, ಇದನ್ನು ಭಾಗಿಸ್ಕೊಂತ ಹೋಗೋಣ, ಚಿಕ್ಕದ್ರಿಂದ ದೊಡ್ಡದನ್ನು. ಅರವತ್ತ್ಮೂರು ಅಂದರೆ ಅರವತ್ತ್ಮೂರು, ಸೊ ಎರಡರಲ್ಲಿ ಮೂರು ಹೋಗಲ್ಲ, ಹನ್ನೆರಡರಲ್ಲಿ ಮೂರು ಹೋದರೆ ಒಂಬತ್ತು, ಸೊ ಇಲ್ಲಿ ಹತ್ತಾಯಿತು. ಹತ್ತರಲ್ಲಿ ನಾಲ್ ಆರು ಹೋದರೆ ನಾಲ್ಕು, ನಲವತ್ತೊಂಬತ್ತಾಯ್ತು. ಈಗ ನಲವತ್ತೊಂಬತ್ತು ಚಿಕ್ಕದು, ಇದರಿಂದ ಇದನ್ನು ಭಾಗಿಸ್ತೀನಿ ನೋಡ್ರಿ. ನಲವತ್ತೊಂಬತ್ತು ಅಂದರೆ ನಲವತ್ತ ಒಂಬತ್ತು, ಹದಿಮೂರು, ಹದಿಮೂರರಲ್ಲಿ ಒಂಬತ್ತು ಹೋದರೆ ನಾಲ್ಕು, ಇಲ್ಲಿ ಐದಾಯಿತು. ಐದರಲ್ಲಿ ನಾಲ್ಕು ಹೋದರೆ ಒಂದು, ಹದಿನಾಲ್ಕು ಆಯಿತು. ಈಗ ಹದಿನಾಲ್ಕು ನೋಡಿ, ಹದಿನಾಲ್ಕರಿಂದ ನಲವತ್ತೊಂಬತ್ತನ್ನು ಭಾಗಿಸ್ತೀನಿ. ಹದಿನಾಲ್ಕು ಮೂರಲೆ ನಲವತ್ತ ಎರಡು. ಈಗ ನಲವತ್ತೊಂಬತ್ತರಲ್ಲಿ ನಲವತ್ತೆರಡು ಹೋದರೆ ಏಳು ಬರುತ್ತೆ. ಈಗ ಏಳು ಒಂದಲೇ ಏಳು ಎರಡಲೇ ಹದಿನಾಲ್ಕು. ನೋಡಿ, ಒಂದು ಕಡೆ ಸೊನ್ನೆ ಬಂದಾಗ ಇನ್ನೊಂದು ಕಡೆ ಏನಿರುತ್ತೋ ಅದೇ ಮಾಸಾಹ. ಹಾಗಾಗಿ ನಾವು ಮಾಸಾಹ ಏಳನ್ನು ಹೊರಗೆ ಇದೆ ಕಾಮನ್ ತಗೊಳ್ಳೋಣ. ಸೊ ಹಾಗಾಗಿ ಏಳನ್ನು ನಾನು ಹೊರಗೆ ತಗೊಂಡ್ಬಿಟ್ರೆ ನೋಡಿರಿ, ಏಳೊಂಬೋತ್ಲೆ ಅರವತ್ತ್ಮೂರು, ಹೌದಾ? ಏಳೊಂಬೋತ್ಲೆ ಅರವತ್ತ್ಮೂರು ಮೈನಸ್ ಈ ಏಳರಿಂದ ನೂರ ಹನ್ನೆರಡನ್ನು ನಾನು ಭಾಗಿಸಿದಾಗ ನೋಡಿ, ನೂರ ಹನ್ನೆರಡು ಏಳೊಂದಲೇ ಏಳು, ಹನ್ನೊಂದರಲ್ಲಿ ಏಳು ಹೋದರೆ ನಾಲ್ಕು, ಕರೆಕ್ಟಾ? ನೆಕ್ಸ್ಟು ಎರಡನ್ನು ನಾನು ಕೆಳಗಿಳಿಸ್ಕೊಳ್ತೀನಿ. ಏಳು ಆರಲೆ ನಲವತ್ತ ಎರಡು, ಅಲ್ಲಿಗೆ ಹದಿನಾರು, ಹದಿನಾರು ಏಳೇ ನೂರ ಹನ್ನೆರಡು. ಸೊ ಹಾಗಾಗಿ ಹದಿನಾರು ಬಿ ಸ್ಕ್ವೇರ್ ಇಲ್ಲಿ ಬರುತ್ತೆ. ಈಗ ನೋಡಿ, ಈ ಏಳನ್ನು ಕಾಮನ್ ಹೊರಗಡೆ ತಗೊಂಡ್ಬಿಟ್ಟಿದ್ದೀವಿ, ಆದರೆ ಇಲ್ಲಿ ಒಳಗಿರ್ತಕ್ಕಂಥದ್ದು ಏನಿದೆ ಮೂರು ಎ ಹೋಲ್ ಸ್ಕ್ವೇರ್ ಅಂತ ನಾವು ಇದನ್ನು ಬರ್ಕೋಬೋದು. ಇದು ಹದಿನಾರು ಬಿ ಸ್ಕ್ವೇರನ್ನು ಹೆಂಗೆ ಬರ್ಕೋಬೋದು, ನಾಲ್ಕು ಬಿ ಹೋಲ್ ಸ್ಕ್ವೇರ್ ಅಂತ ಬರ್ಕೋಬೋದು. ಇದು ಎಗೇನ್ ಇದು ಇದೇನಿದೆ, ಇದು A square minus B square is equal to A plus B into A minus B ರೂಪದಲ್ಲಿದೆ. So ಇಲ್ಲಿ ಎ ಜಾಗದಲ್ಲಿ ಮೂರು ಎ ಇದೆ, ಬಿ ಜಾಗದಲ್ಲಿ ನಾಲ್ಕು ಬಿ ಇದೆ. ಸೊ ಆಗ ನೋಡಿ, ಏಳು ಮೂರು ಎ ಹೋಲ್ ಸ್ಕ್ವೇರ್ ಮೈನಸ್ ನಾಲ್ಕು B whole square is equal to ಏಳು ಹೊರಗಿರುತ್ತೆ. ಈಗ ಎ ಎ ಅಂತಂದ್ರೇನು, ಮೂರು ಎ ಪ್ಲಸ್ ಬಿ ಅಂತಂದರೆ ನಾಲ್ಕು ಬಿ ಇಂಟು ಎ ಅಂತಂದರೆ ಮೂರು ಎ ಮೈನಸ್ ಬಿ ಅಂತಂದರೆ ನಾಲ್ಕು ಬಿ. ಸೊ ಇದು ಇದರ ಅಪವರ್ತನ ಆಗಿದೆ. ಸೊ ಅಂದರೆ ಯಾವ್ದ್ರದ್ದು ಅರವತ್ತ್ಮೂರು ಎ ಸ್ಕ್ವೇರ್ ಮೈನಸ್ ನೂರ ಹನ್ನೆರಡು B square is equal to ಏಳು ಇಂಟು ಮೂರು ಎ ಪ್ಲಸ್ ನಾಲ್ಕು ಬಿ ಇಂಟು ಮೂರು ಎ ಮೈನಸ್ ನಾಲ್ಕು ಬಿ ಇದರ ಉತ್ತರ ಆಗಿದೆ. ಇನ್ನು ಮೂರನೇ ಲೆಕ್ಕ ನಲವತ್ತೊಂಬತ್ತು ಎಕ್ಸ್ ಸ್ಕ್ವೇರ್ ಮೈನಸ್ ಮೂವತ್ತಾರು ಇದೆ. ನಲವತ್ತೊಂಬತ್ತನ್ನು ಹೇಗೆ ಬರ್ಕೋಬೋದು, ಏಳು ಏಳರ ವರ್ಗ ಮೂಲ ಅದ್ರದ್ದು, ಹಾಗಾಗಿ ಏಳು ಎಕ್ಸ್ ಹೋಲ್ ಸ್ಕ್ವೇರ್ ಅಂತ ಬರ್ಕೋಬೋದು. ಇನ್ನು ಆರು ಆ ಮೂವತ್ತಾರು ಇರೋದನ್ನು ಆರು ಸ್ಕ್ವೇರ್ ಅಂತ ಬರ್ಕೋಬೋದು. ಸೊ ಇದು ಏನಿದೆ, ಇದು A square minus B square is equal to A plus B into A minus B ರೂಪದಲ್ಲಿದೆ ರೂಪದಲ್ಲಿದೆ ರೂಪದಲ್ಲಿದೆ. ಇಲ್ಲಿ ಎ ಜಾಗದಲ್ಲಿ ಏನಾಗಿದೆ, ಇದು ಇಲ್ಲಿ ಎ is equal to ಏಳು ಎಕ್ಸ್ ಆಗಿದೆ, B is equal to R ಆಗಿದೆ. ಸೊ ಹಾಗಾಗಿ ನಲವತ್ತೊಂಬತ್ತು ಎಕ್ಸ್ ಸ್ಕ್ವೇರ್ ಮೈನಸ್ ಮೂವತ್ತಾರು is equal to A plus B, A ಅಂತಂದರೆ ಏಳು ಎಕ್ಸ್ ಪ್ಲಸ್ ಬಿ ಅಂತಂದರೆ ಆರು ಇಂಟು ಎ ಅಂತಂದರೆ ಏಳು ಎಕ್ಸ್ ಮೈನಸ್ ಬಿ ಅಂತಂದರೆ ಮೈನಸ್ ಆರು. ಸೊ ಹಾಗಾಗಿ ಏಳು ಎಕ್ಸ್ ಪ್ಲಸ್ ಆರು ಇಂಟು ಏಳು ಎಕ್ಸ್ ಮೈನಸ್ ಆರು ಅನ್ನೋದು ಇದು ಉತ್ತರ ಆಗಿದೆ. ಈಗ ಹದಿನಾರು ಎಕ್ಸ್ ಘಾತ ಐದು ಮೈನಸ್ ನೂರ ನಲವತ್ನಾಲ್ಕು ಎಕ್ಸ್ ಕ್ಯೂಬ್ ಅಂತ ಇದೆ. ಇದು A square minus B square ಸೂತ್ರ ಹೋಗ್ ಆಗಬೇಕು ಅಂತಂದರೆ ಏನು ಕಾಮನ್ ಇದೆ ಅನ್ನೋದನ್ನು ತಗೋಬೇಕಾಗುತ್ತೆ. ಸೊ ಹಾಗಾಗಿ ಇವೆರಡರಲ್ಲೂ ಏನು ಕಾಮನ್ ಇದೆಯಪ್ಪ ಅಂತಂದರೆ ನೋಡಿ, ಒಂದು ಹದಿನಾರು ಅನ್ನೋದು ಕಾಮನ್ ಇದೆ, ಅಂದರೆ ಹದಿನಾರು ಮಾಸಾಹ ನೂರ ನಲ್ವತ್ನಾಲ್ಕು ಮತ್ತು ಹದಿನಾರು ಅದರ ಮಾಸಾಹ ಹದಿನಾರು. ಕಾರಣ ಏನು ಅಂತಂದರೆ ಒಂದು ಸಂಖ್ಯೆಯಿಂದ ಇನ್ನೊಂದು ಸಂಖ್ಯೆ ಭಾಗ ಆಗುತ್ತೆ ಅಂತಂದರೆ ಅದರಲ್ಲಿ ಚಿಕ್ಕದೇ ಮಾಸಾಹ ಆಗಿರುತ್ತೆ. ಹಾಗಾಗಿ ಹದಿನಾರು ಮಗ್ಗಿಯಲ್ಲಿ ನೂರ ನಲ್ವತ್ನಾಲ್ಕು ಬರುತ್ತೆ, ಹಾಗಾಗಿ ಅದರ ಮಾಸಾಹ ಹದಿನಾರು ಆಗಿದೆ. ಇನ್ನು ಎಕ್ಸ್ ಎಕ್ಸ್ ಘಾತ ಐದು ಮತ್ತು ಎಕ್ಸ್ ಕ್ಯೂಬಲ್ಲಿ ಚಿಕ್ಕದು ಯಾವುದು, ಎಕ್ಸ್ ಕ್ಯೂಬ್, ಹಾಗಾಗಿ ಅದನ್ನು ಅದು ಮಾಸಾಹ ಆಗಿರುತ್ತೆ. ಅದನ್ನು ಹೊರಗೆ ತೆಗೆದುಕೊಂಡ್ಬಿಟ್ರೆ ನಾವು ಇಲ್ಲಿ ಏನು ಉಳಿಯುತ್ತೆ, ಹದಿನಾರು ಆಲ್ರೆಡಿ ಹೊರಗಡೆ ಬಂದಿದೆ. ಸೊ ಹಾಗಾಗಿ ಇಲ್ಲಿ ಎಕ್ಸ್ ಘಾತ ಐದರಲ್ಲಿ ಮೂರು ಬಂದರೆ ಎಕ್ಸ್ ಸ್ಕ್ವೇರ್ ಮಾತ್ರ ಉಳಿಯುತ್ತೆ. ನೆಕ್ಸ್ಟ್ ಹದಿನಾರು ಒಂಬತ್ತಲೇ ನೂರ ನಲ್ವತ್ನಾಲ್ಕು, ಇಲ್ಲಿ ಎಕ್ಸ್ ಕ್ಯೂಬ್ ಹೊರಗಡೆ ಬಂದಿರೋದ್ರಿಂದ ಇಷ್ಟೇ ಉಳಿಯುತ್ತೆ. ಸೊ ಇದು ಎಗೇನ್ ಏನಿದೆ, ಯಾವುದು? ಎಕ್ಸ್ ಸ್ಕ್ವೇರ್ ಏನು ಈ ಭಾಗ ಈ ಭಾಗ ಇದು A square minus B square is equal to A plus B into A minus B ರೂಪದಲ್ಲಿದೆ. So ಇಲ್ಲಿ ಎ is equal to ಏನು x, B is equal to ಮೂರು. ಸೊ ಕಾರಣ ಇದು ಹೆಂಗೆ ಬರ್ಕೋಬೋದು? ಹದಿನಾರು ಎಕ್ಸ್ ಕ್ಯೂಬ್ ಇದನ್ನು ಎಕ್ಸ್ ಕ್ಯೂಬ್ ಮೈನಸ್ ಮೂರು ಸ್ಕ್ವೇರ್ ಅಂತ ಬರ್ಕೋಬೋದು. ಸಾರಿ, ಎಕ್ಸ್ ಸ್ಕ್ವೇರ್ ಮೈನಸ್ ಮೂರು ಸ್ಕ್ವೇರ್ ಅಂತ ಬರ್ಕೋಬೋದು. ಸೊ ಹಾಗಾಗಿ ಎ ಜಾಗದಲ್ಲಿ ಎಕ್ಸ್ ಇದೆ, ಬಿ ಜಾಗದಲ್ಲಿ ಮೂರಿದೆ. ಸೊ ಈಗ ನಾವೇನು ಬರ್ಕೊಳ್ಳೋಣ? ಹದಿನಾರು ಎಕ್ಸ್ ಘಾತ ಐದು ಮೈನಸ್ ನೂರ ನಲವತ್ತ ನಾಲ್ಕು x cube is equal to A plus B. ಅಂದರೆ ಅದಕ್ಕಿಂತ ಮುಂಚೆ ಇಲ್ಲಿ ಹದಿನಾರು ಎಕ್ಸ್ ಕ್ಯೂಬ್ ಇದೆ, ಅದು ಹೊರಗೆ. ಸೊ ಅದನ್ನು ಹದಿನಾರು ಎಕ್ಸ್ ಕ್ಯೂಬ್ ಹೊರಗೆ ತೆಗೆದುಕೊಂಡೆ. ಈಗ ಎ ಎ ಅಂತಂದ್ರೇನು? ಎಕ್ಸ್ ಪ್ಲಸ್ ಬಿ ಅಂತಂದ್ರೇನು? ಮೂರು ಇಂಟು ಎ ಅಂತಂದ್ರೇನು? ಎಕ್ಸು ಮೈನಸ್ ಬಿ ಅಂತಂದ್ರೇನು? ಮೈನಸ್ ಮೂರು. ಸೊ ಹಾಗಾಗಿ ಹದಿನಾರು x cube into x plus ಮೂರು ಇಂಟು ಎಕ್ಸ್ ಮೈನಸ್ ಮೂರು ಇದರ ಉತ್ತರ ಆಗಿದೆ. ಇನ್ನು ಐದನೇ ಲೆಕ್ಕ L plus M square minus L minus M whole square ಅಂತ ಇದೆ. ಸೊ ಅಂದರೆ ಇದು ಯಾವುದಿದೆ, ಇದನ್ನು ನೋಡಿ A square minus B square ಅಂತ ಇಲ್ಲೇ ತೊಗೊಂಡ್ಬಿಡ್ಬೋದು ನಾವು, ಹೌದಾ? A square minus B square ಅಂತ ಇಲ್ಲೇ ತೊಗೋಬೋದು. ಸೊ ನೋಡಿ, ಇದು A square minus B square is equal to A plus B into A minus B ರೂಪದಲ್ಲಿದೆ. So ಇದು ಇಲ್ಲಿ ಎ ಜಾಗದಾಗ ಏನಿದೆ? ಎಲ್ ಪ್ಲಸ್ ಎಮ್ ಇದೆ, ಬಿ ಜಾಗದಾಗ ಏನಿದೆ? ಎಲ್ ಮೈನಸ್ ಎಮ್ ಇದೆ. ಸೊ ಹಾಗಾಗಿ ನಾವೇನು ಮಾಡೋಣ, ಈಗ L plus M whole square minus L minus M whole square is equal to A A ಅಂತಂದರೆ L plus M plus A, ಕರೆಕ್ಟಾ? ಇದು ಎ ಪ್ಲಸ್ ಬಿ, ಬಿ ಅಂತಂದರೆ L minus M. Next A minus B, A ಅಂತಂದರೆ L plus M minus B, B ಅಂತಂದರೆ ಎಲ್ ಮೈನಸ್ ಎಮ್. ಸೊ ಈಗ ನೋಡಿ ಇದನ್ನು ಹೆಂಗೆ ಬರ್ಕೋಬೋದು? L plus M plus L minus M ಅಂತ ಬರ್ಕೊಳ್ತೀನಿ. ನಂತರ ಇಂಟು ಇದು ಎಲ್ ಪ್ಲಸ್ ಎಮ್ ಮೈನಸ್ನಿಂದ ಗುಣಿಸ್ತೀನಿ, minus L minus into minus plus M. So ಇಲ್ಲಿ ನೋಡಿ, ಇಲ್ಲಿ plus M minus M cancel, ಇಲ್ಲಿ plus L minus L cancel. ಆಗ ಇಲ್ಲಿ ಏನು ಉಳಿಯುತ್ತೆ? ಈಗ ಇಲ್ಲಿ ಏನು ಉಳೀತು? ಎಲ್ಲು ಮತ್ತು ಎಲ್ ಇದೆ, ಹಂಗಾದರೆ ಎರಡು ಎಲ್ ಉಳೀತು, ಇಂಟು ಇಲ್ಲಿ ಎಮ್ಮು ಮತ್ತು ಎಮ್ ಉಳೀತು, ಸೊ ಎರಡು ಎಮ್. ಸೊ ಅಲ್ಲಿಗೆ ಫೈನಲ್ ಆಗಿ ಎರಡೆರಡಲೆ ನಾಲ್ಕು ಎಲ್ ಎಮ್ ಇದರ ಉತ್ತರ ಆಗಿದೆ. ನೆಕ್ಸ್ಟ್ ಅದೇ ರೀತಿ ಆರನೇ ಲೆಕ್ಕ ಮಾಡೋಣ. ಆರನೇ ಲೆಕ್ಕ ಒಂಬತ್ತು x square y square minus ಹದಿನಾರು ಅಂತ ಇದೆ. ಸೊ ಇದನ್ನು ಹೇಗೆ ಬರ್ಕೋಬೋದು ಅಂತಂದರೆ ಮೂರು ಎಕ್ಸ್ ವೈ ಹೋಲ್ ಸ್ಕ್ವೇರ್ ಅಂತ ಬರ್ಕೋಬೋದು, ಮೈನಸ್ ನಾಲ್ಕು ಸ್ಕ್ವೇರ್, ಹದಿನಾರನ್ನು ನಾಲ್ಕು ಸ್ಕ್ವೇರ್ ಅಂತ ಬರ್ಕೋಬೋದು. ಇದು ಏನಿದೆ, ಇದು again A square minus B square is equal to A plus B into A minus B ರೂಪದಲ್ಲಿದೆ. ಅಲ್ಲಿ ಎ ಜಾಗದಾಗ ಏನಿದೆ, ಮೂರು ಎಕ್ಸ್ ವೈ ಇದೆ, ಬಿ ಜಾಗದಾಗ ಏನಿದೆ ನಾಲ್ಕು. ಸೊ ಹಾಗಾಗಿ ಮೂರು X square Y square minus ಹದಿನಾರು is equal to A, A ಅಂತಂದರೆ ಮೂರು ಎಕ್ಸ್ ವೈ ಪ್ಲಸ್ ಬಿ ಅಂತಂದರೆ ನಾಲ್ಕು ಇಂಟು ಎ, ಎ ಅಂತಂದರೆ ಮೂರು X Y minus B, B ಅಂದರೆ ಮೈನಸ್ ನಾಲ್ಕು. ಸೊ ಇದು ಇದರ ಉತ್ತರ ಆಗಿದೆ. ಇನ್ನು ಏಳನೇ ಲೆಕ್ಕ ಎಕ್ಸ್ ಸ್ಕ್ವೇರ್ ಮೈನಸ್ ಎರಡು X Y plus Y square minus Z square ಅಂತ ಇದೆ. ಸೊ ಇದು ನೋಡಿ, ಇದೇನಿದೆ ಎ ಸ್ಕ್ವೇರ್ ಮೈನಸ್ ಎರಡು ಎ ಬಿ ಪ್ಲಸ್ ಬಿ square ಅನ್ನೋ ಸೂತ್ರಕ್ಕೆ ಸಂಬಂಧಪಡುತ್ತೆ. ಸೊ ಹಾಗಾಗಿ ಈ ಸೂತ್ರದ ಪ್ರಕಾರ ಇದನ್ನು ನಾವೇನು ಮಾಡ್ಬೋದು, A minus B whole square ಅಂತ ಬರ್ಕೋಬೋದು. ಅಲ್ಲಿಗೆ ಎ ಜಾಗದಲ್ಲಿ ಏನಿದೆ ಇಲ್ಲಿ ನೋಡಿ, ಇಲ್ಲಿ ಎ ಜಾಗದಲ್ಲಿ A is equal to X, B is equal to Y. So ಹಾಗಾಗಿ ಏನು A minus B whole square ಅಂತಂದರೆ ಅದರ ಸೂತ್ರ ನಮಗೆ ಗೊತ್ತಿದೆ ಏನು, A square plus B square minus ಎರಡು ಎ ಬಿ ಅಂತ. ಸೊ ಅದಿರೋದ್ರಿಂದ ಇಲ್ಲಿ ನಾವೇನು ಮಾಡೋಣ, ಇದನ್ನು ಎಕ್ಸ್ ಎ ಜಾಗದಲ್ಲಿ ಏನಿದೆ ಎಕ್ಸ್ ಇದೆ, ಮೈನಸ್ ಬಿ, ಬಿ ಅಂದರೆ ಬಿ ಜಾಗದಲ್ಲಿ ಏನಿದೆ ವೈ ಇದೆ, ಹೋಲ್ ಸ್ಕ್ವೇರ್. ಸೊ ಇದು ಮೈನಸ್ ಝೆಡ್ ಸ್ಕ್ವೇರ್. ಸೊ ಇದು ಎಗೇನ್ ಏನಿದೆ ಇನ್ನೊಂದು ಸೂತ್ರಕ್ಕೆ ಬಂತು. ಯಾವ ಸೂತ್ರ? A square minus B square ಅನ್ನೋ ಸೂತ್ರಕ್ಕೆ ಬಂತು ನೋಡಿ, A square minus B square ಸೂತ್ರಕ್ಕೆ ಬಂತು. ಇಲ್ಲಿ ಎಗೇನ್ ಇಲ್ಲಿ ಎಗೇನ್ ಎ ಜಾಗದಲ್ಲಿ ಏನಿದೆ ಎಕ್ಸ್ ಮೈನಸ್ ವೈ ಬಂತು, ಬಿ ಜಾಗದಲ್ಲಿ ಏನಿದೆ ಝೆಡ್ ಇದೆ. ಸೊ ಹಾಗಾಗಿ ಫೈನಲ್ ಆಗಿ ಏನು ಮಾಡ್ಬೋದು ನಾವು, ಎಕ್ಸ್ ಸ್ಕ್ವೇರ್ ಮೈನಸ್ ಎರಡು X Y plus Y square minus Z square is equal to A. A ಅಂತಂದರೆ ಏನು, ಎ ಜಾಗದಲ್ಲಿ X minus Y plus B, B ಅಂತಂದರೆ Z into A minus B, A minus B ಅಂದರೆ X minus Y minus Z. ಇದರ ಉತ್ತರ ಆಗಿದೆ. ಎಂಟನೇ ಲೆಕ್ಕ ಇಪ್ಪತ್ತೈದು ಎ ಸ್ಕ್ವೇರ್ ಮೈನಸ್ ನಾಲ್ಕು ಬಿ ಸ್ಕ್ವೇರ್ ಪ್ಲಸ್ ಇಪ್ಪತ್ತೆಂಟು ಬಿ ಸಿ ಮೈನಸ್ ನಲ್ವತ್ತೊಂಬತ್ತು ಸಿ ಸ್ಕ್ವೇರ್ ಅಂತ ಇದೆ. ಸೊ ಈಗ ಇದರಲ್ಲಿ ನೋಡಿ, ಇದು ಒಂದು ಸೂತ್ರ ಪ್ರಕಾರ ಬರುತ್ತೆ. ಯಾವಾಗ ಅಂತಂದರೆ ಇದನ್ನು ಇಪ್ಪತ್ತೈದು ಎ ಸ್ಕ್ವೇರ್, ಇದರಲ್ಲಿ ಮೈನಸ್ ಕಾಮನ್ ತೊಗೊಂಡ್ಬಿಟ್ರೆ ಏನಾಗುತ್ತೆ, ನಾಲ್ಕು ಬಿ ಸ್ಕ್ವೇರ್ ಇಲ್ಲಿ ಮೈನಸ್ ಆಗುತ್ತೆ, ಮೈನಸ್ ಇಪ್ಪತ್ತೆಂಟು ಬಿ ಸಿ, ಇದು ಪ್ಲಸ್, ಯಾಕಂದರೆ ಮೈನಸ್ ಹೊರಗಡೆ ಬಂದಿರೋದ್ರಿಂದ ಇಲ್ಲಿ ಪ್ಲಸ್ ಆಗುತ್ತೆ, ನಲ್ವತ್ತೊಂಬತ್ತು ಸಿ ಸ್ಕ್ವೇರ್ ಆಗುತ್ತೆ. ಸೊ ಇದು ಒಂದು ಸೂತ್ರ ಆಗುತ್ತೆ. ಯಾವಾಗ ಎ ಸ್ಕ್ವೇರ್ ಮೈನಸ್ ಎರಡು A B plus B square ಸೂತ್ರ ಸೂತ್ರಕ್ಕೆ ಸಂಬಂಧಪಡುತ್ತೆ. ಇಲ್ಲಿ ಎ ಜಾಗದಲ್ಲಿ ಏನು ಬರುತ್ತೆ, ಎರಡು ಬಿ ಬರುತ್ತೆ. ಇನ್ನು ಬಿ ಜಾಗದಲ್ಲಿ ಏನು ಬರುತ್ತೆ ನೋಡಿ, ಏಳು ಸಿ ಬರುತ್ತೆ. ಕಾರಣ ಇದರ ವರ್ಗಮೂಲ ಏಳು ಸಿ. ಸೊ ಹಾಗಾಗಿ ಇಪ್ಪತ್ತೈದು A square minus A minus B, A ಅಂತಂದರೆ ಎರಡು ಬಿ ಮೈನಸ್ ಸಿ ಅಂತಂದರೆ ಏಳು ಸಿ ಹೋಲ್ ಸ್ಕ್ವೇರ್ ಆಗುತ್ತೆ. ಸೊ ಇದು ಇದು ಸೂತ್ರ. ಇದು ಇನ್ನೊಂದು ಸೂತ್ರಕ್ಕೆ ಸಂಬಂಧಪಡುತ್ತೆ. ಯಾವಾಗ ಈ ಇಪ್ಪತ್ತೈದು ಎ ಸ್ಕ್ವೇರ್ನ ಹೆಂಗೆ ಬರ್ಕೋಬೋದು, ಐದು ಎ ಹೋಲ್ ಸ್ಕ್ವೇರ್ ಮೈನಸ್ ಎರಡು ಬಿ ಮೈನಸ್ ಏಳು ಸಿ ಹೋಲ್ ಸ್ಕ್ವೇರ್ ಅಂತ ಬರ್ಕೋಬೋದು. ಆಗ ಇದು A square minus B square ಸೂತ್ರಕ್ಕೆ ಸಂಬಂಧಪಡುತ್ತೆ. A square minus B square ಅಂತಂದರೆ ಐದು A plus B into A minus B ಆಗುತ್ತೆ. ಇಲ್ಲಿ ಎಗೇನ್ ಎ ಜಾಗದಲ್ಲೇನು ಐದು ಎ ಬರುತ್ತೆ, ಬಿ ಜಾಗದಲ್ಲಿ ಏನು ಬರುತ್ತೆ? ಎರಡು ಬಿ ಮೈನಸ್ ಏಳು ಸಿ ಬರುತ್ತೆ. ಸೊ ಇದನ್ನು ಅದ್ರ ಪ್ರಕಾರ ಬಿಡಿಸ್ಕೊಂತ ಹೋದರೆ ಯಾವುದು ಫೈನಲ್ಲು? ಅದಕ್ಕೆ ಇಪ್ಪತ್ತೈದು ಎ ಸ್ಕ್ವೇರ್ ಮೈನಸ್ ನಾಲ್ಕು ಬಿ ಸ್ಕ್ವೇರ್ ಪ್ಲಸ್ ಇಪ್ಪತ್ತೆಂಟು ಬಿ ಸಿ ಮೈನಸ್ ನಲವತ್ತೊಂಬತ್ತು C square is equal to A plus B. A ಅಂತಂದರೆ ಐದು ಎ ಪ್ಲಸ್ ಬಿ ಅಂತಂದರೆ ಎರಡು ಬಿ ಮೈನಸ್ ಏಳು C into A minus B. A ಅಂದರೆ ಐದು ಎ ಮೈನಸ್ ಬಿ, ಬಿ ಅಂದರೆ ಎರಡು ಬಿ ಮೈನಸ್ ಏಳು ಸಿ ಇದು. ಸೊ ಅಲ್ಲಿ ಫೈನಲ್ಲು ಐದು ಎ ಪ್ಲಸ್ ಎರಡು ಬಿ ಮೈನಸ್ ಏಳು ಸಿ ಇಂಟು ಐದು ಎ ಮೈನಸಿಂದ ಗುಣಿಸಿದ್ರೆ ಪ್ಲಸ್ ಇಂಟು ಮೈನಸ್ ಮೈನಸ್ ಎರಡು B, next minus into minus plus ಏಳು ಸಿ ಇದರ ಉತ್ತರ ಆಗಿದೆ. ಸೊ ಐದು ಎ ಪ್ಲಸ್ ಎರಡು ಬಿ ಮೈನಸ್ ಏಳು ಸಿ, ನಂತರ ಐದು ಎ ಮೈನಸ್ ಎರಡು ಬಿ ಪ್ಲಸ್ ಏಳು ಸಿ ಇದರ ಉತ್ತರ ಆಗಿದೆ.